Hi friends, welcome to my channel. ನಾನು ಇವತ್ತು ನಿಮ್ಗೆ ಕುಕ್ಕಿಂಗ್ ವಿಡಿಯೋ ಯಾವುದು ತೋರ್ಸಾತಿಲ್ಲ ರೀ. ನಾನು varamahalakshmihabba ಹೆಂಗೆ ಮಾಡಿದೆ, ಹೆಂಗೆ ಅಲಂಕಾರ ಮಾಡಿದೆ, ಅದ್ರದ್ದು ಒಂದು ಸಣ್ಣ ಕ್ಲಿಪ್ ನಾನು ನಿಮ್ಗೆ ತೋರ್ಸೋಣಂತ ಅಂದ್ಕೊಂಡೇನಿ ರೀ. ಈ ಥರ ಹೆಂಗೆ ರೆಡಿ ಮಾಡಿದೆ, ನಾನು ಎಷ್ಟು ಟೈಮ್ ತೊಗೊಂಡೆ ಅಂಥೇಳಿ ನಿಮ್ಗೆ ಶೇರ್ ಮಾಡೋಣ ಅಂಥೇಳಿ ಈ ವಿಡಿಯೋ ಮಾಡ್ಕೊಂಡೇನಿ ರೀ. ಅಲಂಕಾರ ಎಲ್ಲ ಚೆನ್ನಾಗಾಗೈತಲ್ರಿ, ನೋಡೋಣ ಬರ್ರಿ. ಇದನ್ನು ಅಲಂಕಾರ ಹೆಂಗೆ ಮಾಡ್ಕೊಂಡೆ ಅಂಥೇಳಿ ನಿಮ್ಗೆ ತೋರಿಸ್ತೇನೆ ರೀ ಇವತ್ತು. ಮೊದಲಿಗೆ ನಾನು ಇಲ್ಲೇ ಎರಡು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಇದು ಸಿಲ್ವರ್ ಕಲರ್ದು ಒಂದು ಮಣಿನ ಇಟ್ಕೊಂಡೇನಿ ರೀ. ಅದ್ರ ಮೇಲೆ 5 ಹಿಡಿಯಷ್ಟು ಅಕ್ಕಿನ ಹಾಕ್ಕೊಂಡು ನಾನು ಇಟ್ಕೊಂಡೇನಿ. ಆಮೇಲೆ ಅರಿಶಿನ ಕುಂಕುಮನ ನಾನು ಹೊಸದಾಗಿನ ಪಾಕೆಟ್ ಕಟ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ ರೀ. ಯಾಕಂದ್ರೆ ಇದಕ್ಕೆ ಮಡಿಯಿಂದನ ಹಚ್ಕೋಬೇಕಲ್ಲ, ಅದ್ರ ಸಲುವಾಗಿ ನಾನು ಅರಿಶಿನ ಕುಂಕುಮನ ಸಪ್ರೇಟಾಗಿ ಬೇರೆನ ತೊಗೊಂಡೀನಿ. ಆಮೇಲೆ ಇಲ್ಲೇ ಒಂದು ತಾಮ್ರದ್ದು ಚಮ್ನೊಳಗೆ ನೀರು ಹಾಕ್ಕೊಂಡೀನಿ ರೀ. ನಾನು ಅಕ್ಕಿ ಹಾಕ್ಕೊಂಡಿಲ್ಲ, ನೀರನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಳತ್ತೀನಿ ರೀ. ಅರಿಶಿನ ಕುಂಕುಮ ಹಾಕ್ಕೊಂಡಾದ್ಮೇಲೆ ಒಂದು ಹೂವು, ಆಮೇಲೆ ಒಂದು ತಾಮ್ರದ್ದು ಕಾಯಿನ್ ಹಾಕ್ಕೊಂಡೀನಿ. ಹಾಕ್ಕೊಂಡು ಮಾವಿನ ಎಲೆನ ಇಟ್ಕೊಂಡೇನಿ ರೀ ನಾನು. ಈ ವೀಳ್ಯದೆಲೆ ಇಟ್ಕೊಂಡಿಲ್ಲ, ಮಾವಿನ ಎಲೆನ ಇಟ್ಕೊಂಡು ಇದಕ್ಕೆ ತೆಂಗಿನಕಾಯಿ ಇಟ್ಕೊಂಡೇನಿ ರೀ. ಮುಖ ಕಣ್ಣು ಯಾವ ಕಡೆ ಇತ್ತಲ್ಲ ಆ ಸೈಡನ್ನು ಮುಖ ಮಾಡಿಕೊಂಡು ಇಟ್ಕೊಂಡೇನಿ. ಅದಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡು ಬೆಳ್ಳಿದು ಲಕ್ಷ್ಮೀ ಮುಖವಾಡಕ್ಕೆ ಅರಿಶಿನ ಕುಂಕುಮ ಹಚ್ಕೊಳತ್ತೀನಿ ರೀ. ಇದಕ್ಕೆ ನೀರು ಹಚ್ಕೊಂಡು ಹಚ್ಕೊಳ್ಳೋದಿಲ್ಲ ರೀ ನಾ, ಯಾಕಂದ್ರೆ ನೀರು ಹಚ್ಚಿ ಹಚ್ಕೊಂಡ್ರೆ ಅದ್ರೊಳಗೆ ಆ್ಯಸಿಡ್ ಮಿಕ್ಸ್ ಇರ್ತದೆ ಏನೋ, ಅದು ಕಪ್ಪಗಾಗ್ಬಿಡ್ತೈತಿ. ಅದ್ರ ಸಲುವಾಗಿ ಒರೆಸಿ ಒಣದನ್ನು ಕುಂಕುಮ ಆಮೇಲೆ ಅರಿಶಿನ ಹಚ್ಕೊಂಡು ಇವಾಗ ಅದನ್ನು ಕಾಯಿಗೆ ಹಾಕ್ಕೊಂಡು ನಾನು ಬ್ಲೌಸ್ ಪೀಸ್ನ ತೊಗೊಂಡೇನಿ ರೀ. ಸ್ಯಾರಿ ಎಲ್ಲ ಉಡಿಸ್ಕೊಳ್ಳೋದಿಲ್ಲ ನಾನು, ಯಾಕಂದ್ರೆ ಜಾಗನೂ ನನ್ಗೆ ಕಡಿಮೆ ಐತಿ. ಅದ್ರ ಸಲುವಾಗಿ ನಾನು ಬ್ಲೌಸ್ ಪೀಸ್ನ ಸ್ಯಾರಿ ಥರನ ಅದನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡ್ತೀನಿ ರೀ. ಯಾವಾಗಲೂ ನನ್ಗೆ ಇದೇ ಚೆನ್ನಾಗಿ ಕಾಣ್ತೈತಿ. ಸ್ಯಾರಿ ಎಲ್ಲ ನನಗೆ ಉಡ್ಸೋಕೆ ಸರಿನೂ ಆಗಂಗಿಲ್ಲ, ಸ್ಯಾರಿ ದೊಡ್ಡದಾಗಿ ಬಿಡ್ತೈತಲ್ಲ. ಅದ್ರ ಸಲುವಾಗಿ ನಾನು ಬ್ಲೌಸ್ ಪೀಸ್ನ ಈ ಥರ ನೀರ್ಗಿ ಮಾಡಿಕೊಂಡು ಇದನ್ನು ಎರಡು ಸೈಡಿಂದ ತೊಗೊಂಡು ನಡುವೆ ಒಂದು ಪಿನ್ ಹಾಕ್ಕೊಂಬಿಡ್ತೀನಿ ರೀ. ಅದಕ್ಕೆ ಪಿನ್ ಹಾಕ್ಕೊಂಡು ಸೈಡಿಗೆಲ್ಲ ನಾನು ಸರ್ಸ್ಕೊಂಡೆ ಅಂದ್ರೆ ಸ್ಯಾರಿ ಥರನ ಚೆನ್ನಾಗಿ ಕಾಣಿಸ್ತೈತ್ರಿ ಇದು. ಅದೇ ಥರನ ನಾ ಮಾಡ್ಕೊತೀನಿ. ದೀಪಾವಳಿ ಪೂಜೆಗಾದ್ರೂ ನಾ ಇದೇ ಥರ ಮಾಡ್ಕೊತೀನಿ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇದೇ ಥರನ ಮಾಡ್ಕೊಂಬಿಡ್ತೀನಿ ನಾನು. ನನಗಿದು ಚೆನ್ನಾಗೇ ಕಾಣಿಸ್ತೈತಿ. ಈ ಥರ ಸೆಂಟರ್ಗೆ ಒಂದು ಪಿನ್ ಹಾಕೊಂಬಿಡ್ಬೇಕ್ರಿ. ಇದು ಸೆಂಟ್ರ್ ಪಿನ್ ಹಾಕ್ಕೊಂಡ್ರೆ ಆ ಕಡೆ ಈ ಕಡೆ ಸರ್ದಾಡೋದಿಲ್ಲ. ಅದ್ರ ಸಲುವಾಗಿ ಸೆಂಟರ್ಗೆ ಒಂದು ಪಿನ್ ಹಾಕ್ಕೊಳತ್ತೀನಿ. ಈ ಪಿನ್ ಹಾಕ್ಕೊಂಡಾದ್ಮೇಲೆ ಇವನ್ನ ಎಲ್ಲನೂ ನೀಟಾಗಿ ಸೈಡಿಗೆ ಎರಡು ಕಡೆಯೂ ಬರೋ ಥರ ಇವನ್ನ ನೀಟಾಗಿ ಸರಿಸ್ಕೊಂಬಿಟ್ರೆ ಸ್ಯಾರಿ ಉಡಿಸ್ಕೊಂಡಂಗೆ ಆಗ್ತೈತ್ರಿ. ಇದು ಚೆನ್ನಾಗಿ ಕಾಣಿಸ್ತೈತಿ. ಆಮೇಲೆ ನಮಗೆ ಈಸಿಯಾಗಿಯೂ ರೆಡಿ ಮಾಡ್ಕೊಂಬಿಡ್ಬೋದು. 5 ನಿಮಿಷದಾಗ ಅಂದ್ರೆ ರೆಡಿ ಆಗಿಬಿಡ್ತೈತಿ. ಸ್ಯಾರಿ ಎಲ್ಲ ಒಬ್ಬೊಬ್ರಿಗೆ ಉಡ್ಸೋಕೆ ಬರೋದಿಲ್ಲ, ಅದ್ರ ಸಲುವಾಗಿ ನಾನು ಈ ಥರ ಮಾಡ್ಕೊಂಬಿಡ್ತೀನಿ. ಆಮೇಲೆ ಸೊಂಟದ ಪಟ್ಟಿನ ಆ ಪಿನ್ ಕಾಣದೇ ಇರೋ ಥರ ನಾನು ಹಾಕ್ಕೊಂಬಿಡ್ತೀನಿ ರೀ. ಈ ಸೊಂಟದ ಪಟ್ಟಿ ಇದ್ರೆ ಹಾಕೋರಿ ನೀವು, ಆದ್ರೆ ನಾನು ಐತಂತ ಹೇಳಿ ಹಾಕ್ಕೊಳತ್ತೀನಿ, ಚೆನ್ನಾಗಿ ಕಾಣಿಸ್ತೈತಿ. ಆಮೇಲೆ ದೇವ್ರಿಗೆ ಅಂತಲೇ ನಾನು ಒಂದೆರಡು ಸರಗಳನ್ನ ತೆಗೆದಿಟ್ಕೊಂಡೇನಿ ರೀ. ನಾನು ಅದನ್ನ ಯೂಸ್ ಮಾಡೋಂಗಿಲ್ಲ, ದೇವ್ರಿಗಂತನೇ ತೆಗೆದಿಟ್ಕೊಂಬಿಟ್ಟಿರ್ತೀನಿ, ಅದನ್ನು ಹಾಕ್ಕೊಳತ್ತೀನಿ ರೀ. ಆ ಥರ ಹಾಕ್ಕೊಂಡಿದ್ದು ಹಾಕ್ಕೊಳಕ್ಕೆ ನನಗೂ ಏನೋ ಹಾಕಕ್ಕೆ ಮನ್ಸಾಗಂಗಿಲ್ಲ, ಹಾಕ್ಕೊಂಡಿದ್ವೆಲ್ಲ ದೇವ್ರಿಗೆ ಹಾಕಕ್ಕೆ. ಅದಕ್ಕೆ ದೇವ್ರಿಗೆ ಅಂತಲೇ ನಾನು ಸಪ್ರೇಟಾಗಿ ಒಂದೆರಡು ಸರನ ತೆಗೆದಿಟ್ಕೊಂಬಿಟ್ಟಿರ್ತೀನಿ, ಅದು ಹಾಕ್ಕೊಂಬಿಡ್ತೀನಿ. ಆಮೇಲೆ ಇದು ದೊಡ್ಡದು, ಇದು ಹೊಸದು ತೊಗೊಂಡಿದ್ದೆ ಅಂಥೇಳಿ ಇದನ್ನು ಹಾಕ್ಕೊಂಡೆ ರೀ ನಾನು. ಹಾಕಿದ್ದಾಗಿದ್ದರೆ ನಾ ಇದನ್ನೂ ಹಾಕ್ತಾ ಇರಲಿಲ್ಲ, ಇದು ಹೊಸದು ಇತ್ತಲ್ಲ ಅದ್ರ ಸಲುವಾಗಿ ಇದನ್ನು ಹಾಕ್ಕೊಂಡಿದ್ದೆ. ಆಮೇಲೆ ಈ ಹೂವಿನ ಮಾಲಿನೂ ನಾನು ನಿನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ನಾನು ಹಿಂದಿನ ದಿವಸ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಅವತ್ತಿನ ದಿನನೇ ಎಲ್ಲ ಮಾಡ್ಕೋಬೇಕಂದ್ರೆ ಆಗಂಗಿಲ್ಲ. ಇದನ್ನು ಬಿಡಿ ಹೂವನ್ನ ತೊಗೊಂಬಂದು ನಾನು ಮಾಲಿನ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಅಂದರೆ ನನ್ಗೆ ಎಷ್ಟು ಸೈಜ್ ಬೇಕಲ್ಲ, ನನಗೆ ಎಷ್ಟು ಸೈಜಿಗೆ ನಾ ಅಷ್ಟು ಸೈಜಿಗೆ ನಾ ರೆಡಿ ಮಾಡ್ಕೊಂಡು ಹಾಕ್ಕೊಂಬಿಡ್ತೇನೆ ರೀ. ಈಗ ಹೊರಗಡೆ ತಂದಿದ್ದಾದ್ರೆ ದೊಡ್ಡ ಸೈಜ್ ಆದರೂ ಸಿಗ್ತಾವೆ, ಸಣ್ಣದಾದರೂ ಸಿಗ್ತಾವೆ. ಆದರೆ ನನಗೆ ಕರೆಕ್ಟಾಗಿ ಹಾಕ್ಕೊಳಕ್ಕೆ ಬರೋಂಗಿಲ್ಲ ಅಲ್ಲ, ಅದ್ರ ಸಲುವಾಗಿ ನಾನು ರೆಡಿ ಮಾಡ್ಕೊಂಬಿಟ್ಟಿರ್ತೀನಿ. ನನ್ಗೆ ಈ ಥರ ಹೂವೆಲ್ಲ ಇದ್ರೆ ಅಲಂಕಾರ ಮಾಡೋಕೆ ಭಾಳ ಇಷ್ಟ ಆಕೈತೆ ರೀ ದೇವರಿಗೆಲ್ಲ. ನಂಗೆ ಪೂಜೆ ಮಾಡ್ಬೇಕಂದ್ರೆ ಹೂವು ಇರ್ಬೇಕು, ಹೂವು ಇದ್ರೇ ನಂಗೆ ಇಷ್ಟ ಆಗ್ತೈತಿ ಪೂಜೆ ಮಾಡೋಕೆ. ಇಲ್ಲೇ ದೀಪಕ್ಕೆ ಎಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ ನಾನು. ಇದು ದೀಪ ತೊಗೊಳ್ಳೋ ಮುಂದೆ ನನ್ಗೆ ಇದು ಚೆನ್ನಾಗಿ ಅನ್ನಿಸ್ತು. ನನ್ನ ಜಾಗನೂ ಸಣ್ಣದೈತಿ, ಸಣ್ಣದ ದೀಪ ಆದ್ರೆ ಚೆನ್ನಾಗಿ ಕಾಣಿಸ್ತೈತಿ ಅಂತ ಸಣ್ಣದು ತೊಗೊಂಬಿಟ್ಟೆ. ಆದರೆ ಇದು ಎಣ್ಣೆ ಜಾಸ್ತಿ ಹಿಡಿಯೋದೇ ಇಲ್ಲರಿ. ಇದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಅಂದರೆ ಎಣ್ಣೆ ಖಾಲಿ ಆಗಿಬಿಡ್ತೈತಿ, ಎಣ್ಣೆ ಹಾಕ್ತಾನೆ ಇರ್ಬೇಕು ಇದಕ್ಕೆ. ಇದು ಸಣ್ಣದು ಜಾಸ್ತಿ ಎಣ್ಣೆ ಹಿಡಿತೈತಿ, ಆದರೆ ಇದು ದೊಡ್ಡದು ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ, ಆವಾಗವಾಗ ಎಣ್ಣೆ ಹಾಕೋತಾನೆ ಇರ್ಬೇಕು. ಆದರೆ ಚೆನ್ನಾಗೈತ್ರಿ ಇದು ನೋಡೋಕೆ. ಅದ್ರ ಸಲುವಾಗಿ ನಾ ಏನು ಚೇಂಜ್ ಮಾಡೋಕೆ ಹೋಗಿಲ್ಲ, ಅದನ್ನೇ ಇಟ್ಕೊಂಬಿಡ್ತೀನಿ, ಚೆನ್ನಾಗೈತಿ. ಆಮೇಲೆ ನನಗೆ ಜಾಗ ಸಣ್ಣದಾಗಿರೋದ್ರಿಂದ ನಾನು ಎಲ್ಲನೂ ಸಣ್ಣದಾಗಿನೇ ಹುಡ್ಕೊತೇನೆ ರೀ. ಏನೇ ತೊಗೊಳೋದಿದ್ರು ಸಣ್ಣದ ಐಟಮ್ನ ನಾನು ಹುಡ್ಕೊಂಬಿಡ್ತೀನಿ. ಅದ್ರ ಸಲುವಾಗಿ ನನಗೆ ಸಣ್ಣದು ಚೆನ್ನಾಗಿ ಕಾಣಿಸ್ತೈತಿ. ಇದನ್ನ ಮೊದಲಿಗೆ ದೀಪ ಹಚ್ಕೊಂಬಿಡ್ತೇನೆ ರೀ ನಾನು. ಎಲ್ಲ ಅಲಂಕಾರ ಮುಗಿದ ತಕ್ಷಣ ದೀಪ ಹಚ್ಕೊಂಡು ಆಮೇಲೆ ಹೂವೆಲ್ಲ ಇಟ್ಕೊಳ್ಳೋಣ ಅಂಥೇಳಿ ದೀಪ ಹಚ್ಚಿ ಇಟ್ಕೊಳತ್ತೀನಿ ರೀ. ಇಲ್ಲಿ ನಾನು 4 ದೀಪ ಹಚ್ಚಿ ಇಟ್ಕೊಂಡೀನಿ. ಆಮೇಲೆ ಮೇಲೆ ದೇವ್ರ ಕಡೆ ಒಂದು ಟೋಟಲ್ 5 ದೀಪ ಹಚ್ಚಿ ಇಟ್ಕೊಂಡಿರ್ತೀನಿ ರೀ ನಾನು ಯಾವಾಗಲೂ. ಇಲ್ಲೇ ಹಣ್ಣನ್ನೆಲ್ಲನೂ ನಾನು ಹಿಂದಿನ ದಿವಸನ ಎಲ್ಲ ತೊಗೊಂಬಂದಿದ್ದೆ, ಹಣ್ಣು ಹೂವು ಎಲ್ಲ. ಹಣ್ಣನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಳತ್ತೀನಿ ರೀ. 5 ಥರ ಹಣ್ಣು ತೊಗೊಂಡಿದ್ದೆ ನಾನು. ಆಮೇಲೆ ಮತ್ತು ನಮ್ಮ ಮಮ್ಮಿ ಒಂದೆರಡು ಹಣ್ಣು ಕೊಟ್ಟಾರ, ಅವನು ಒಂದು ಸ್ವಲ್ಪ ಇದ್ರೊಳಗನ ಇಟ್ಕೊಂಡೀನಿ ನಾನು. ಅವನು ಇಟ್ಟು ಎಲ್ಲ ಮತ್ತು ಉಳ್ದಿರೋ ಹೂವೆಲ್ಲನೂ ಇಲ್ಲೇ ಅಲಂಕಾರ ಮಾಡ್ಕೊಳತ್ತೀನಿ ರೀ ನಾನು. ಹೂವೆಲ್ಲ ಜಾಸ್ತಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೈತೆ ರೀ ಅಲಂಕಾರಕ್ಕೆ. ಯಾವಾಗಲೂ ಲಕ್ಷ್ಮೀ ಪೂಜೆ ಆಯಿತು, ನಾವು ಮನ್ಯಾಗ ಯಾವುದೇ ಪೂಜೆ ಮಾಡಲಿ ಹೂವಿನ ಅಲಂಕಾರ ಇದ್ದರೆ ದೇವ್ರಿಗೆ ಚೆನ್ನಾಗಿ ಕಾಣಿಸೋದ್ರಿ. ಹೂ ಇಲ್ದಂಗೆ ಪೂಜೆನ ಆಗೋದಿಲ್ಲ ಅಂತ ಹೇಳ್ಬೋದು ನೋಡಿರಿ. ಹೂವನ್ನೆಲ್ಲ ನಾನು ಉಳ್ದಿರೋದು ನಾನು ಮಾಲೆ ಮಾಡಿಕೊಂಡು ಒಂದೆರಡು ಹೂವು ಉಳ್ದಿತ್ತಲ್ಲ ಅದನ್ನೆಲ್ಲನೂ ಈ ಥರ ಜೋಡಿಸ್ಕೊಳತ್ತೀನಿ ರೀ. ಚೆನ್ನಾಗಿ ಕಾಣಿಸ್ತೈತಿ ಅಲಂಕಾರ ಮಾಡಿದ್ರೆ ಅಂಥೇಳಿ ಈ ಥರ ಎಲ್ಲ ಜೋಡಿಸ್ಕೊಂಡು ನಾನು ಈ ಪೂಜೆ ಅಲಂಕಾರ ಎಲ್ಲ ಭಕ್ತಿಯಿಂದನೇ ಮಾಡ್ತೇನೆ ರೀ. ದೇವ್ರು ನನಗೆ ಕೊಡ್ತಾನೆ, ನನಗೆ ಬೇಕು ಅದನ್ನ ಇದನ್ನು ನಾ ದೇವ್ರ ಹತ್ರ ಕೇಳ್ಕೊಬೇಕು ಅಂಥೇಳಿ ನಾನು ಈ ಪೂಜೆ ಅಲಂಕಾರ ಎಲ್ಲ ಮಾಡೋದಿಲ್ಲ ರೀ. ನನಗೇನೋ ನನಗೆ ಅದು ಭಕ್ತಿಯಿಂದ ಮಾಡ್ಬೇಕು ಅನ್ನೋದೊಂದು ಇರ್ತೈತಿ, ಅದರಿಂದ ನಾ ಮಾಡ್ತೀನಿ. ಆದ್ರೆ ದೇವ್ರು ನನಗೆ ಕೊಡ್ತಾನೋ ಬಿಡ್ತಾನೋ ಅದನ್ನು ನಾನು ಯಾವತ್ತೂ ಕೇಳ್ಕೊಳಕ್ಕೆ ಹೋಗೋದಿಲ್ಲ. ಕೊಡ್ಬೇಕು ಅನ್ನೋದಿದ್ರೆ ದೇವ್ರು ಕೊಟ್ಟೇ ಕೊಡ್ತಾನೆ ನಮ್ಗೆ ಏನೇ ಆಗಲಿ. ನಾನು ಅದನ್ನೆಲ್ಲ ದೇವ್ರ ಹತ್ರ ಅದು ಬೇಕು ಇದು ಬೇಕು ಅಂಥೇಳಿ ಯಾವತ್ತೂ ನಾ ಕೇಳ್ಕೊಳಕ್ಕೆ ಹೋಗೋದಿಲ್ಲ. ನನಗೇನು ನಾನು ಚೆನ್ನಾಗಿ ಪೂಜೆ ಮಾಡ್ಬೇಕು ಅದೊಂದು ನನ್ನ ತಲೆಯಾಗಿರ್ತೈತೆ ರೀ. ಅಷ್ಟೆಲ್ಲ ಮಾಡಿ ದೇವ್ರ ಹತ್ರ ಏನು ಕೇಳ್ಕೊಳಕ್ಕೆ ಹೋಗಿಲ್ಲ ರೀ ನಾನು ಪೂಜೆ ಮಾಡಿ. ಇಲ್ಲೇ ಉಡಿ ತುಂಬೋದೆಲ್ಲ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಲಕ್ಷ್ಮೀ ಫೋಟೋಗೂ ನಾನು ಅರ್ಶಿನ ಕುಂಕುಮ ಹಚ್ಕೊಂಡು ರೆಡಿ ಮಾಡ್ಕೊಳತ್ತೀನಿ ರೀ. ಲಕ್ಷ್ಮೀ ಫೋಟೋ ಯಾವಾಗಲೂ ನಾನು ಮೇಲಿಟ್ಟನ ಪೂಜೆ ಮಾಡಿಬಿಡ್ತಿದ್ದೆ. ಆದ್ರೆ ಇವಾಗ ನಾನು ಇಲ್ಲಿ ತಳಗಡೆ ಇಟ್ಟನ ಪೂಜೆ ಮಾಡ್ಕೊಂಡ್ರಾತಂತ ಹೇಳಿ ಪೂಜೆನ ಆ ಲಕ್ಷ್ಮೀ ಫೋಟೋಗೂ ಹೂವೆಲ್ಲ ಏರಿಸ್ಕೊಂಡು ಅದಕ್ಕೂ ಎಲ್ಲ ಅಲಂಕಾರ ಮಾಡ್ಕೊಂಡೆ ರೀ. ನೈವೇದ್ಯಕ್ಕೆ ಇಲ್ಲೇ ಹಚ್ಕೊಳತ್ತೀನಿ ರೀ ನಾನು. ಇದನ್ನು ಬೆಳಿಗ್ಗೆ 5:30ಯಿಂದನೇ ಸ್ಟಾರ್ಟ್ ಮಾಡ್ಕೊಂಡೇನಿ ರೀ ನಾನು ಇಷ್ಟೆಲ್ಲ ಮಾಡ್ಕೋಬೇಕಂದ್ರೆ. ಯಾಕಂದ್ರೆ ಅಡ್ಗೆ ಕೆಲಸ ನಾನು ಸ್ವಲ್ಪ ಲೇಟಾಗಿನ ಮಾಡ್ಕೊತೇನೆ ರೀ. ನಾನು ತೊಳೆಯೋದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಮಾಡೋದು ಅಂದ್ರೆ ನನಗೆ ಟೈಮ್ ಜಾಸ್ತಿ ಬೇಕಾಗ್ತೈತೆ ರೀ. ಅದ್ರ ಸಲುವಾಗಿ ಬೆಳಿಗ್ಗೆ 5:30ಗೆ ಸ್ಟಾರ್ಟ್ ಮಾಡೇನಿ ಅಡ್ಗೆ ಮಾಡೋಕೆ. ಅದು ಮಧ್ಯಾಹ್ನ 3 ಗಂಟೆ ಏನೋ ಆಗಿತ್ತು ನೋಡಿರಿ, ಆವಾಗೆಲ್ಲ ಮುಗೀತು. 3 ಗಂಟೆ ನಂತರ ನಾನು ಮತ್ತು ದೇವ್ರ ಅಲಂಕಾರ ಎಲ್ಲ ಮಾಡಿಕೊಂಡೆ. ಫಸ್ಟಿಗೆ ಅಡ್ಗೆದೆಲ್ಲ ಮುಗಿಸ್ಕೊಂಬಿಟ್ರೆ ದೇವ್ರಿಗೆ ಅಲಂಕಾರ ಮಾಡ್ಕೊಳ್ಳೋದು ಬೇಗ ಬೇಗ ಆಗಿಬಿಡ್ತೈತೆ ಅಂಥೇಳಿ ಇಲ್ಲೇ ರೈಸ್ ಹಾಕ್ಕೊಂಡೇನಿ ರೀ. ಆಮೇಲೆ ಹೋಳ್ಗೆ ಮಾಡಿದ್ದೆ ನಾನು. ಹೋಳ್ಗಿದು ರೆಸಿಪಿ ಹಾಕ್ಬೇಕ್ರಿ, ಆದ್ರೆ ಹಾಕಕ್ಕೆ ನನ್ಗೆ ಟೈಮ್ ಸಿಕ್ಕಿಲ್ಲ, ಅದು ಹಾಕ್ತೀನಿ.
ಆಮೇಲೆ ಬಜ್ಜಿ ಮಾಡ್ಕೊಂಡಿದ್ದೆ, ಬಜ್ಜಿನೂ ಇಟ್ಕೊಂಡೇನಿ. ಆಮೇಲೆ ಇಲ್ಲಿ ಕೋಸಂಬರಿ ಹಾಕ್ಕೊಳತ್ತೀನಿ ರೀ, ಕೋಸಂಬರಿ ಮಾಡ್ಕೊಂಡಿದ್ದೆ. ಆಮೇಲೆ ತುಪ್ಪನ ಇಟ್ಕೊಳತ್ತೀನಿ ರೀ. ಇಷ್ಟೆಲ್ಲ ನಾನು ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೆ. ಸಾಂಬಾರೆಲ್ಲ ಇಡೋದಿಲ್ಲ ರೀ ನಾನು ನೈವೇದ್ಯಕ್ಕೆ, ಅದ್ರ ಸಲುವಾಗಿ ಸಾಂಬಾರು ಇಟ್ಕೊಂಡಿಲ್ಲ. ಆಮೇಲೆ ಇವು ಅಕ್ಕಿ ಶಾಂಡ್ಗಿ ರೀ, ಇದನ್ನು ಮಮ್ಮಿ ಕೊಟ್ಟಿದ್ರು, ಅದನ್ನ ಇಟ್ಕೊಂಡೇನಿ. ಎಲ್ಲ ರೆಡಿ ಮಾಡ್ಕೊಂಡು ನನ್ನ ತಮ್ಮಗೆ ಕಾಲ್ ಮಾಡಿದ್ದೆ ರೀ. ಅವನು ಲೇಟಾಗಿ ಬರ್ತೀನಕ್ಕ, ನೀನು ಪೂಜೆ ಮಾಡ್ಕೊಂಡಿರಂತ ಹೇಳಿದ. ಅದ್ರ ಸಲುವಾಗಿ ಅವ್ನು ಬರೋದು ಲೇಟ್ ಆಕೈತಿ ಅಂಥೇಳಿ. ದೇವರು ಇಲ್ಲ ಅಂಥೇಳಿ ಅನ್ನೋರಿಗೆ ದೇವ್ರು ಇಲ್ಲೇ ಇಲ್ರಿ. ದೇವ್ರು ಅದಾನಂತ ನಂಬೋರಿಗೆ ದೇವ್ರು ಯಾವತ್ತೂ ಕೈ ಬಿಡೋದಿಲ್ಲ ರೀ. ಅದೇ ರೀತಿ ನನ್ನ ಜೀವನದಾಗೂ ತುಂಬ ಸಲ ದೇವ್ರು ನನ್ನ ಜೊತೆ ಅದಾನ ಅಂಥೇಳಿ ಯಾವಾಗಲೂ ನನ್ಗೆ ನೆನಪಿಸ್ತಿರ್ತಾನೆ. ಹಂಗೆ ನನಗೆಲ್ಲರೂ ಕೈ ಬಿಟ್ಟರು ನಾನು ನಂಬಿರೋ ದೇವರು, ನನ್ನ ತಂದೆ ತಾಯಿ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಆ ದೇವ್ರ ಹತ್ರ ನಾ ಕೇಳ್ಕೊಳ್ಳೋದು ಒಂದೇ ರೀ, ನನ್ನ ನಂಬಿದ್ವು ಎರಡು ಜೀವನ ನಾನು ಚೆನ್ನಾಗಿ ನೋಡ್ಕೋಬೇಕು, ಅಷ್ಟು ಶಕ್ತಿ ನನಗೆ ಕೊಡಪ್ಪ ದೇವ್ರ ಅಂತ ಅಷ್ಟೇ ನಾ ಕೇಳ್ಕೊಳ್ಳೋದು. ನನ್ನ ಸಲುವಾಗಿ ನನಗೆ ಆ ದೇವರು ಏನು ಮಾಡೋದು ಬೇಡ, ಅವರಿಬ್ಬರು ಚೆನ್ನಾಗಿದ್ರೆ ನಾನು ನೆಮ್ಮದಿಯಿಂದ ಇರ್ತೇನೆ, ಅಷ್ಟೇ ನಾ ದೇವ್ರ ಹತ್ರ ಕೇಳ್ಕೊಳ್ಳೋದು. ಮಹಾಲಕ್ಷ್ಮೀ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ, ಶುಕ್ರವಾರವೋ ಪೂಜಾ ಸಮಯವೋ, ನೀ ಬರದೆ ಸುಖ ಶಾಂತಿ ಕಾಣೆವು. ಈ ಶಾಸ್ತ್ರ ಸಂಪ್ರದಾಯ ಬಗ್ಗೆ ನನಗೆ ಅಷ್ಟೆಲ್ಲ ಗೊತ್ತಿಲ್ಲ ರೀ. ಪೂಜೆ ಮಾಡೀನಿ, ಪೂಜೆ ಒಳಗೆ ಏನಾದರೂ ತಪ್ಪು ಕಾಣಿಸಿದ್ರೆ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.